ಟ್ರ್ಯಾಕ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅದಲ್ಲದೆ ಏನು ನಾವು ಯಶವಂತಪುರದಿಂದ ಈ ನಮ್ಮ ವೈಟ್ ಫೀಲ್ಡನ್ನು ನೆಕ್ಸ್ಟ್ ಕಂಟೋನ್ಮೆಂಟ್ವರೆಗೆ 3ನಲ್ಲಿ ಬರ್ತದೆ.
ಕಂಟೋನ್ಮೆಂಟ್ ಕಾರಿಡಾರ್ 3ನಲ್ಲಿ ಬರ್ತದೆ ಸರ್, Kengeri to white.
Cantonment to Whitefield ಹೋಗುತ್ತೆ. ಆ ಕಂಟೋನ್ಮೆಂಟ್ ಟು ವೈಟ್ ಫೀಲ್ಡ್ ಸ್ವಲ್ಪ ಚಾಲೆಂಜಸ್ ಇದೆ ನಮಗೆ. ಸೊ ಆ ಚಾಲೆಂಜಸ್ನ ಯಾವ ರೀತಿ ನಾವು ಅಲ್ಲಿ ಸ್ವಿಚ್ ಆನ್ ಮಾಡಬೇಕು ಅಥವಾ ಇಂಟರ್ ಸ್ವಿಚಿಂಗ್ ಮಾಡಬೇಕಾ ಅಥವಾ ನಾವು ಅಲ್ಲಿ ಎಲಿವೇಟೆಡ್ ಕಾರಿಡಾರ್ಸನ್ನು ಮಾಡ್ಕೋಬೇಕಾ, ಹೀಗೆ ಚಾಲೆಂಜಸ್ ಇದ್ದಾವೆ. ಆದರೆ ಈ ಉಳಿದಿದ್ದಂಥದ್ದೇನು ಕಾರಿಡಾರ್ಸ್ನಲ್ಲಿ 3.5 ಕಾರಿಡಾರ್ಸ್ ಆಲ್ಮೋಸ್ಟು ನಮಗೆ ಶೀಘ್ರದಲ್ಲಿ ಆಗಬೇಕು. ಆ ದಿಶೆಯಲ್ಲಿ ಎಲ್ಲ ರೀತಿಯ ಕ್ರಮಗಳನ್ನ ತುಂಬ ಸಹ ರಾಜ್ಯ ಸರ್ಕಾರ ತೆಗೆದುಕೊಳ್ತಾ ಇದೆ. ಅದ್ರ ಜೊತೆಗೆ ಕೇಂದ್ರ ಸರ್ಕಾರನೂ ಕೂಡ ಇವತ್ತು ಸಹಕಾರ ಮಾಡಬೇಕಾಗಿದೆ. ಬೇಗ ಬೇಗ ಅವರು ನಮಗೆ ಈ ಲ್ಯಾಂಡನ್ನು, ಈ ಕಾರಿಡಾರ್ನ ಆಲ್ಮೋಸ್ಟ್ 6 ಮಂತ್ಸ್ ಆಯ್ತಾ, 6 ಮಂತ್ಸ್ ಆಯ್ತು ಈಗ 4ಗೆ ನಮ್ಮದು land ಹಸ್ತಾಂತರ ಆಗಲಿಕ್ಕೆ ಇವತ್ತು ದಿವಸ ಅದನ್ನು 3 ಮಂತ್ಸ್ ಮೇಲೆ ಆಯಿತು.
ನಡೀತಾ ಇದೆ, ಇನ್ನು ಆಗಬೇಕು ಸರ್. ಇನ್ನೇನು ಬೈ ಆ್ಯಂಡ್ ಲಾರ್ಜ್ ರೆಡಿ ಆಗ್ತಾ ಇದೆ.
ಅದು ಕಾರಿಡಾರ್ ಫೋರ್ದು ಹಸ್ತಾಂತರ ಆಗಬೇಕು ಮತ್ತು ಡಿಸೈನ್ಸ್ ಅಪ್ರೂವಲ್ ಆಗಬೇಕು.
ಫೋರ್.
ಬೇಗ ಇದಾದರೆ ಅದನ್ನು ಕೂಡ ನಾವು ಸ್ಟಾರ್ಟ್ ಮಾಡಲಿಕ್ಕಾಗ್ತದೆ. ಈ ತಮಗೆ ಪ್ರಾಜೆಕ್ಟ್ ಬಗ್ಗೆ ನನಗೆ ಗೊತ್ತಿದೆ ಅಂತ ಅನಿಸ್ತದೆ ನಿಮಗೆಲ್ಲನೂ. ಈಗ 4 ಕಾರಿಡಾರ್ ಏನು ಬೆಂಗಳೂರು ಟು 1ನೇ ಕಾರಿಡಾರ್ ನಂಬರ್ 1 ಅದು ಬೆಂಗಳೂರು ದೇವನಹಳ್ಳಿ, ಅಂದರೆ ಏರ್ಪೋರ್ಟ್ ಕನೆಕ್ಟಿವಿಟಿ ಆಗ್ತದೆ, ಅಂದರೆ ರೈಲ್ವೆ ಸ್ಟೇಷನ್ನಿಂದ ದೇವನಹಳ್ಳಿವರೆಗೆ. ಕಾರಿಡಾರ್ ನಂಬರ್ 2 ಈಗ ಏನು ನಡೀತಾ ಇದೆ, ಅದು ಬಾಯಪ್ಪನಹಳ್ಳಿ ಚಿಕ್ಕವನಗರ, ಅದು 25 kilometres. Corridor 3 Kengeri to Whitefield, ಇದು ಚಾಲೆಂಜ್ ಆಗಿದೆ. ನಾಲ್ಕನೇದು ಹೆಲ್ಲಿಗೆ ಮತ್ತು ರಾಜನಕುಂಟೆ, ಅದು 46 ಕಿಲೋಮೀಟರ್, ಒಟ್ಟು 148 ಕಿಲೋಮೀಟರ್, ಸುಮಾರು 15,767 ಕೋಟಿ ಪ್ಲಸ್ ರೋಲಿಂಗ್ ಸ್ಟಾಕ್ಸ್ನ PPP ಆಧಾರದ ಮೇಲೆ ಇದು ಮಾಡ್ತಾಯಿದ್ದಾರೆ. Required land is 528 acres. ಅದರಲ್ಲಿ ರೈಲ್ವೆ ಲ್ಯಾಂಡ್ಸು ಸುಮಾರು 327 ಎಕರೆ, government ಲ್ಯಾಂಡ್ಸು ಸುಮಾರು 153 ಎಕರೆ ಮತ್ತು ಪ್ರೈವೇಟ್ ಲ್ಯಾಂಡ್ಸ್ ಸುಮಾರು 101 ಎಕರೆ ಅಷ್ಟು ಪ್ರೈವೇಟ್ ಲ್ಯಾಂಡ್ಸ್ ಇದೆ. ಹೀಗಾಗಿ ನಾವು ಏನು ಪ್ರೋಗ್ರೆಸ್ ಮಾಡಿದ್ದೀವಿ ಇಲ್ಲಿವರೆಗೆ ಈ ಕಾರಿಡಾರ್ 2 ಮತ್ತು ಈಗ ಕಾರಿಡಾರ್ 4 ಏನಾಗಿದೆ, ಇನ್ನು ಮುಂದೆ ನಾವು ಕಾರಿಡಾರ್ 1 ಮತ್ತು ಕಾರಿಡಾರ್ 3 ಕೂಡ ನಾವು ತೆಗೆದುಕೊಳ್ಳುವಂಥ ಕೆಲಸವನ್ನು ಮಾಡ್ತೇವೆ.
ಸರಿ.
See, what prevented these people while starting this project to do it on a Government of India project? There is no this one. ಮಾಡಿದಾಗ ಆಮೇಲೆ ಅವ್ರು ಹೇಳ್ತಾರೆ, ಭಾಳ ಸಲ MD ವಿಚಾರ ತೆಗಿತಾರೆ. ಈಗ MD ವಿಚಾರ ರೈಲ್ವೇದವ್ರು ಇರಬೇಕು ಅಂತಾರೆ. ಈಗ ಅವ್ರ ಹತ್ರನೇ ಎಕ್ಸ್ಪರ್ಟ್ಸ್ ಇದ್ದಾರೆ. They can post one expert here. ಇದು I don't believe it. ನಾನು ಅದಕ್ಕೆ ಇದು ಮಾಡೋಕ್ಕೆ ಹೋಗಿಲ್ಲ ಅವರು ಪೊಲಿಟಿಕಲಿ ಮಾತನಾಡಿದಾಗ. ಆಮೇಲೆ ಭಾಳಷ್ಟು ಕೂಡ ಇವತ್ತಿನ ದಿವಸ ಈಗ ಕೇಂದ್ರ ಸರ್ಕಾರದಿಂದ ಮೊದಲು ಇತ್ತಲ್ಲ, ಅವರೇ ಇದ್ರಲ್ಲ, ಇಲ್ಲಿ ತನಕ ಡಿಲೇ ಆಗಿದೆ. ಆಮೇಲೆ ಇದನ್ನೆಲ್ಲ ಲಾಜಿಕ್ಕನ್ನು ಈಗ take the chairperson of railway board, chairperson of railway board, she is not a technical hand. This all blame game should not. I want to do, I don't know, ನಾನೊಂದು ಮಾಡ್ಬೇಕು ಬಯಸ್ತಾರೆ. ನಾನು ಒಂದು ಬಾಂಧವ್ಯವನ್ನು ಬಯಸಿದ್ದೀನಿ. ಹೀಗೆ ಸುಮ್ಮನೆ ಈಗ ಯಾಕಂದ್ರೆ ಆ ಮೀಟಿಂಗ್ನಲ್ಲಿ ನಾನು ಇರಲಿಲ್ಲ. ಯಾಕಂದ್ರೆ ನಾವು ಕೊಡ್ಬೇಕಾದ್ರೆ ಭಾಳಷ್ಟು ಲಿಸ್ಟು ಡೀಟೇಲಾಗಿ ಒಂದು ಕೊಡ್ತೀನಿ ಒಂದ್ಸಲ, ಯಾವ ರೀತಿ ಕೇಂದ್ರ ಸರ್ಕಾರದಿಂದ. ಈಗ ನೋಡಿ, ಈಗ ಕಾರಿಡಾರ್ ನಂಬರ್ 4ಗೆ ಇನ್ನೂ ನಮಗೆ land ಹ್ಯಾಂಡ್ ಓವರ್ ಆಗಿಲ್ಲ. ಇನ್ನು ನಮ್ಮ ಡಿಸೈನ್ ಅಪ್ರೂವಲ್ನಲ್ಲಿ ಭಾಳಷ್ಟು ಸಮಯ ತಗೋತಾರೆ ಅವರು. ನಿಮ್ಮ ತೇಜಸ್ವಿ ಸೂರ್ಯ ಅವರು ಇದನ್ನೆಲ್ಲ ಹೇಳ್ಬೇಕಾಗ್ತದೆ.
ಅವರೇ ಹೇಳಿದ್ದಾರೆ.
ಅವರೇ ಅದೇ ಯಾಕೆ ಈಗ ನಾವು ಇರ್ಲಾರ್ದಾಗ ಹೋಗಿ ಒಂದು politics ಮಾಡೋದ್ರು ಅವ್ರು ಅಷ್ಟೇ. ನಾ ಇದ್ರೆ ಹೇಳ್ತಿದ್ದೆ ಅಲ್ಲೇನೆ ಏನ್ರಿ. ಸೊ there is ಹೀಗಾಗಿ ಆಮೇಲೆ ಆಯ್ತಪ್ಪ, ಈ ಕೇಂದ್ರ ಸರ್ಕಾರ ತಗೋತಾರೆ, ತೆಗಿ ರಾಜ್ಯ ಸರ್ಕಾರದೂ ಅಕ್ವಿಷನ್ಸ್ ಎಲ್ಲ ಇರ್ತಾವಲ್ಲ, ಏನೋ ಅವರಿಂದ ಫಾಸ್ಟ್ ಆಗಿ ಬರ್ತದ. ನಾವು ಇಲ್ಲಿ ಇದ್ಕೊಂಡೇ ನಮಗೆ ಕಷ್ಟ ಇದೆ land ಎಕ್ವಿಷನ್ಸ್ ಅದೆಲ್ಲನೂ ಕೂಡ. ಸೊ ಇದನ್ನು ಬೇಡ ಇವತ್ತಿನ ದಿವಸ. ಈಗ ಇದು ಈಗಾಗಲೇ ಆಗಿ ಹೋಗಿದ್ದಿದೆ, ಮುಂದೆ ಬರುವಂಥದ್ದು ಅವ್ರು ಮಾಡಲಿ, ಅವ್ರು ಕೇಂದ್ರ ಸರ್ಕಾರದಿಂದ ಮಾಡಲಿ, ಬೇಡ ಅನ್ನಕ್ಕಂತಾರೆ. Let us see the challenge.
Suburban rail ಬೇರೆ ಟೌನ್ಗಳಿಗೆ ಎಕ್ಸ್ಪಾನ್ಷನ್ ಮಾಡಲಿಕ್ಕೆ.
ಹಾಂ, ಅದು ಒಂದು ನಾನು ಹಿಂದೆ ಹೇಳಿದಾಗ ಇದಕ್ಕೆ ನೋಡಿ ನಾನು ಹೇಳ್ತೀನಿ, coming to that point, ನಿನ್ನೆ ನಾನು ರಿವ್ಯೂ ಮಾಡ್ತಾ ಇದ್ದೆ. ನಾವು ಲಾಸ್ಟ್ ಟೈಮ್ ಸಬರ್ಬನ್ ರೈಲ್ವೇನ, ಯಾಕಂದ್ರೆ ಏನಿದೆ, suburban railway it works out very cheaper once you are out of the core metro, core ಸಿಟಿಯಿಂದ. Core city ಹೊರಗೆ ಬಂದಮೇಲೆ ಈಗ ಉದಾಹರಣೆಗೆ ತಗೊಳ್ಳಿ ನೀವು, ಮೆಟ್ರೋಗೆ 440 ಕೋಟಿ ರೂಪಾಯಿ ಪರ್
400, ಆಲ್ಮೋಸ್ಟ್ 400 ಆಗ್ತಾ ಇದೆ.
400 ಕೋಟಿ ಕಿಲೋಮೀಟ್ರು.
ಪರ್ ಕಿಲೋಮೀಟರ್.
ಅದೇ ನೀವು if you go out the suburban railway outside the city, it is 50 crores.
60, 50, 60, 52 Per kilometre. 45.
ಆಯ್ತಾ? 45, 50 crores. 400 crores ಇಲ್ಲಿ, 50 ಕ್ರೋರ್ಸ್ ಇಲ್ಲಿ. ಸಿಟಿದಲ್ಲಿ it is almost par. City ಬಿಟ್ಟು ಹಾಂ ಇರ್ತಾವೆ ನಮಗೆ.
ಎಷ್ಟು ತಿಂಗಳಲ್ಲಿ ಪ್ರಾಜೆಕ್ಟ್ ಕಂಪ್ಲೀಟ್?
ನೋಡಿ, ಇದು ಕಾರಿಡಾರ್ ವೈಸ್ ಆಗ್ತದೆ. ಈಗ ಇದನ್ನ ನಾವು ಟಾರ್ಗೆಟ್ ಮಾಡಿದ್ದು ಈಗ ಕಾರಿಡಾರ್ ನಂಬರ್ 2 ನಾವು ಈಗ ಟಾರ್ಗೆಟ್ ಮಾಡಿದ್ದು ಎಲ್ಲಿದೆ? ಲಾಸ್ಟ್ ಟೈಮ್ ಇದು ಮಾಡಿದ್ವಲ್ಲ. ಎಲ್ಲಿದೆ?
ಅವರ ಪ್ರೈವೇಟ್ ಲ್ಯಾಂಡ್ಸ್ ಇದು land ಡೀಟೇಲ್ಸ್ 2 ಕಿಲೋಮೀಟರ್.
ಹಾಂ, ಟೈಮ್ ಏನ್ರಿ? ಕಾರಿಡಾರ್ ನಂಬರ್ 2 ನಾವು ಚಿಕ್ಕಬಾಣಾವರ ಟು ಯಶವಂತಪುರ ಏನಿದೆ 7.4 kilometres December 25 ಇದು ಮಾಡ್ತೀವಿ.
ಎರಡು ರೀಚಲ್ಲಿ ತಗೊಂಡಿದ್ದೀವಿ ಸರ್.
ಹಾಂ, ಅದೇ.
ಕಾರಿಡಾರ್ 2 ಎರಡು ಭಾಗ, ಚಿಕ್ಕಬಾಣಾವರ,
ಆಮೇಲೆ ಯಶವಂತಪುರ ಟು ಬೆನಗನಹಳ್ಳಿ ಅದು ಜೂನ್ 26ಗೆ ಆಗಿದೆ. ಕಾರಿಡಾರ್ 4 ಇವತ್ತಿನ ದಿವಸ ನಾವು ಅದನ್ನು ಕೂಡ ನಾವು ಜೂನ್ 26 ಮತ್ತು ಅದನ್ನು ಎರಡು ಭಾಗದಲ್ಲಿ ಮಾಡಿದ್ದೀವಿ. ಹೇಲಲಿಗೆ ಟು ಬೆನಗನಹಳ್ಳಿ ಮತ್ತು ಬೆನಗನಹಳ್ಳಿ ಟು ರಾಜನಕುಂಟೆ, ಅದು ಒಂದು 22.5 ಕಿಲೋಮೀಟ್ರು, ಒಂದು 24.6 ಕಿಲೋಮೀಟ್ರು. ಅವೆರಡೂ ಜೂನ್ ಮತ್ತು ಒಂದನೇದು ಜೂನ್ 26ಗೆ ಮತ್ತು ಡಿಸೆಂಬರ್ 26ಗೆ. ಒಟ್ಟಾರೆ ಇದನ್ನು ಡಿಸೆಂಬರ್ 27ಗೆ ಎಂಟೈರ್ ನಾವು ಇವತ್ತೊಂದು ದಿವಸ ಡಿಸೆಂಬರ್ ಮೊದಲು ಒರಿಜಿನಲಿ ಡಿಸೆಂಬರ್ 26ಗೆ ಮುಗಿಸ್ಬೇಕಂತಿತ್ತು, 27ಗೆ ಇವತ್ತಿನ ದಿವಸ ಒಟ್ಟಾರೆ ಇದನ್ನು ನಾವು ಇದನ್ನು ಕಂಪ್ಲೀಟ್ ಆಗಿ ಮುಗಿಸ್ತೀವಿ.
ನಾಲ್ಕು ಕಾರಿಡಾರ್, ನಾಲ್ಕು.
Now it's 18%, I know, around 20% progress is there now.
18
And what they have done is they are going to cover up this one, for this one, catch up with the backlog.
catch up
And they have given us a time frame, schedule, how they will catch up and all this. And we are convinced with their this one that they will catch up that this one and they'll complete in the right time.
Sir, ಈಗ ಇದಕ್ಕೆ ಎಷ್ಟು ವೆಚ್ಚ ಬೀಳುತ್ತೆ? ಅದು ರಾಜ್ಯ ಸರ್ಕಾರದ.
ನಾಲ್ಕು ಕಾರಿಡಾರ್ಗೆ ಸರ್.
ಅದು ಇದು 15,000
767.
Over all.
Last time ಕೊಡಿದ್ದೀನಿ. ಇಲ್ಲಿದೆ ನೋಡಿ. ಇದರಲ್ಲಿ
ಇದು ಸರ್ ಟೋಟಲ್.
ರಾಜ್ಯ ಸರ್ಕಾರದ್ದು 3,242 ಕೋಟಿ, ರಾಜ್ಯ ಸರ್ಕಾರದ್ದು 5,087 ಕೋಟಿ.
This is ಕೇಂದ್ರ ಸರ್ಕಾರ 42, ಇಲ್ಲಿ ರಾಜ್ಯ ಸರ್ಕಾರ. ಇದಲ್ಲದೆ ಬಾರೋಯಿಂಗ್
ಅದಲ್ಲದೆ ಬಾರೋವಿಂಗ್ಸ್ ಏನಿದೆ ಸುಮಾರು 7,438 ಕೋಟಿ.
7,000
ಮತ್ತು ಈಗಾಗಲೇ ನಾನು ಹೇಳಿದ್ದೀನಿ 15,767 ಕೋಟಿ ರೂಪಾಯಿ ಇದಾಗ್ತದೆ.
ಟೋಟಲ್.
ಈಗ KfW ಈಗಾಗಲೇ ನಾವು ಬ್ಯಾಂಕಿನ ಈಗ ನಾವು ಇದನ್ನು 500 ಮಿಲಿಯನ್ ಸೈನ್ ಮಾಡಿದ್ದೀವಿ. ಇನ್ನು EIBದು ಅದನ್ನು ಕೂಡ ಪ್ರೋಗ್ರೆಸ್ನಲ್ಲಿದೆ.
AIB
ಅಲ್ಲ,
European
European Investment Bank.
ಮಾಡಿದೆ ಒಂದು ಲಾಸ್ಟ್ ಟೈಮ್ ಅಗ್ರಿಮೆಂಟ್ ಆಗಿ ಅಲ್ಲಿ ಕೇಂದ್ರ ಸರ್ಕಾರ ಅಗ್ರಿಮೆಂಟ್, ಇಲ್ಲಿನೂ ನಾವು ಕೂಡ ಅದನ್ನು ಅಗ್ರಿಮೆಂಟ್ ಮಾಡಿದ್ದೀವಿ.
KfW
500 total 800 millions ಅದು ಯುರೋದಲ್ಲಿ, ಅಂದರೆ 7,438 ಕೋಟಿ ರೂಪಾಯಿ
Okay sir.
ಇವತ್ತಿನ.
ಇವತ್ತಿನ ಯುರೋಪಿನಲ್ಲಿ. ಇನ್ನು 300 ಮಿಲಿಯನ್ ಯುರೋಪಿಯನ್ ಇನ್ವೆಸ್ಟ್ಮೆಂಟ್ ಬ್ಯಾಂಕ್ನಿಂದ ಆಗಬೇಕಾಗಿದೆ EIB.
Sir, ಮೊನ್ನೆ ಇವರು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.